A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 31.12.2025ರಂದು ಶ್ರೀಯುತ ಪ್ರಶಾಂತ ತೆನ್ನೆಹಳ್ಳಿ ವಕೀಲರು ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸಂದರ್ಭದಲ್ಲಿ ಉಸ್ಮಾನ್ ಬಾಷಾ ಆಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತು ಕಾಳೆ ವಕೀಲರು, ಶಶಿಕುಮಾರ್ ಹೊನಮೋರೆ ವಕೀಲರು, ರಾಣಗೋಳ್ ವಕೀಲರು, VS Patil ವಕೀಲರು, ಅನಿಲ್ ವಕೀಲರು ಹಾಗೂ ತಬರೇಜ್ ವಕೀಲರು ಹಾಗೂ ಸ್ನೇಹಿತರು ಹಿತೈಷಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಮೊಟ್ಟ ಮೊದಲಿಗೆ ಪ್ರಶಾಂತ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ. ಮತ್ತು ಇಲ್ಲಿ ನಡೆದಂಥ ಎಲ್ಲ ವಕೀಲರು ಮತ್ತು ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಯಾಕಂದ್ರೆ ಪ್ರಶಾಂತ್ ಅವರು ನಮ್ಮ ಅಂಜುಮನ್ ಕಾಲೇಜ್ ವಿದ್ಯಾರ್ಥಿ. ಅವರು ಅಂಜುಮನ್ ಲಾ ಕಾಲೇಜಲ್ಲಿ ಅವರು ಒಂದು ದಿನಾನು ಕ್ಲಾಸ್ ಬಿಟ್ಟಿಲ್ಲ ರೀ. ಸತತವಾಗಿ ಕಂಟಿನ್ಯೂ ಕ್ಲಾಸ್ ಬಂದು ಮತ್ತು ಬ್ಯಾಂಕ್ದಲ್ಲಿ ಒಂದು ಒಳ್ಳೆಯ ಒಂದು ಪೋಸ್ಟ್ ಇದ್ರು ಅವರು. ಕನಿಷ್ಠ 3-4 ಲಕ್ಷ ಸ್ಯಾಲ್ರಿ ಇತ್ತು ಅವರಿಗೆ. ಆ ಸ್ಯಾಲ್ರಿಯನ್ನು ಬಿಟ್ಟು ಅವರು 3 ವರ್ಷ ಲಾ ಮಾಡಿ ಒಂದು ತಪಸ್ ಮಾಡ್ದಂಗೆ ಮಾಡಿ ಕಲ್ತಾರ ಅವರು. ಕಲ್ತೇನ್ರಿ ಭಾಳ ಶೀಘ್ರಗತಿಯಲ್ಲಿ ಒಳ್ಳೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಸಾಕಷ್ಟು ಅವರು ಕೇಸ್ ಹಿಡಿದಿದ್ದಾರೆ. ಅಲ್ಲದೆ ಪ್ಲೇಂಟ್ ಆಗಲಿ, WS ಆಗಲಿ, ಬೇಲ್ ಅಪ್ಲಿಕೇಶನ್ ಆಗಲಿ, ನಮ್ದೆಲ್ಲ ಅವರೇ ರೆಡಿ ಮಾಡ್ತಾರೆ. ರೂಲಿಂಗ್ಸ್ ಆಗಲಿ, ಸೈಟೇಷನ್ ಆಗಲಿ, ಭಾಳಷ್ಟು ಭಾಳ ಅವರು ಚಾಣಾಕ್ಷ ಭಾಳ ಇದು ಆ್ಯಕ್ಟಿವ್ ಆಗಿ ವರ್ಕ್ ಮಾಡತ್ತಾರ. ಭಾಳ ಅಭಿಮಾನ ಅನಿಸ್ತದ ರೀ. ಪಂಪ್ ಅಂತ ಹೇಳ್ತಾನೆ, ಛಲಂ ಕುಲಂ ಬಲಂ ಕುಲಂ ಅಭಿಮಾನಂ ಕುಲ ಅಂತಾರೆ. ಛಲ ಒಂದು ಜಾತಿ, ಬಲ ಒಂದು ಜಾತಿ, ಅಭಿಮಾನವೇ ಒಂದು ಜಾತಿ ರೀ. ಅವ್ರು ನಮ್ಮ ವಿದ್ಯಾರ್ಥಿ ಅದಾರ, ಅದೇ ಒಂದು ಅಭಿಮಾನ ಅದ ನಮಗೆ. ಅಲ್ಲದೆ ಹೇಳ್ಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ಏನ್ರಿ ಶಿಸ್ತು, ಸಮಯ ಪ್ರಜ್ಞೆ ಮತ್ತು ಪ್ರಯತ್ನ ಭಾಳ ಇಂಪಾರ್ಟೆಂಟ್ ಅದ ರೀ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರ ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರ ಪ್ರಯತ್ನ ಮಾಡಬೇಕ್ರಿ. ವಿದೌಟ್ ಎಫರ್ಟ್ ಏನೂ ಸಾಧ್ಯವಿಲ್ಲ. ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರ ಸಿಂಹ ಕನಸು ಕಂಡ್ರ ಜಿಂಕೆ ತಾನಾಗಿ ಬಾಯಾಗ ಬರಂಗಿಲ್ಲ. ಜಿಂಕೆ ಹಿಡಿಬೇಕಂದ್ರ ಸಿಂಹಕ್ಕೆ ಪ್ರಯತ್ನ ಮಾಡಬೇಕ್ರಿ, ಎಲ್ಲಾರು ಎಫರ್ಟ್ ಮಾಡಬೇಕು. ಈ ಥರ ಏನ್ರಿ ಪ್ರಶಾಂತ್ ಅವರು ಭಾಳ ಎಫರ್ಟಿವ್ ಆಗಿ ಭಾಳ ಕಡಿಮೆ ಸಮಯದಲ್ಲಿ ಭಾಳ ಒಳ್ಳೆಯ ಒಂದು ಸಿವಿಲ್ ಮತ್ತು ಕ್ರಿಮಿನಲ್ ಭಾಳ ಒಳ್ಳೆ ಪ್ರಾಕ್ಟೀಸ್ ಮಾಡ್ತಾ ಇದಾರ. ಅವ್ರ ಜೀವನದಲ್ಲಿ ಯಶಸ್ಸಾಗಲಿ ಅಂತ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ, ಅಂದ್ರೆ ನನಗೆ ಸಾಹೇಬ್ರು.